Welcome back rcb_lover12 YouTube channel. Subscribe ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನ್ನೆ ಬೆಂಗಳೂರು ಬುಲ್ಸ್ ಸೋಲಲು ಏನಪ್ಪ ಕಾರಣವೆಂದರೆ, ಫಸ್ಟ್ ಆಫ್ ಆಲ್ ಬಂದು ರೇಡಿಂಗ್ನಲ್ಲಿ ಅಸ್ಥಿರತೆ. ಬುಲ್ಸ್ನ ರೇಡರ್ಗಳು ನಿರೀಕ್ಷಿತ ಮಟ್ಟದಲ್ಲಿ ಪ್ರದರ್ಶನ ನೀಡಲಿಲ್ಲ. ಪಾಯಿಂಟ್ 2 ಬಂದು ಅಂಕಗಳನ್ನು ಒತ್ತಡದ ಸಮಯದಲ್ಲಿ ತಂದುಕೊಡಲು ವಿಫಲರಾದರು. ಪಾಯಿಂಟ್ 3 ಬಂದು ಸೂಪರ್ ರೇಡ್ಗಳಲ್ಲಿ ಅವಕಾಶಗಳನ್ನು ಬಳಸಿಕೊಳ್ಳಲಾಗಲಿಲ್ಲ. ಫಸ್ಟ್ ಆಫ್ ಆಲ್ ಸೆಕೆಂಡ್ ಬಂದು ಮೊದಲ ಹಂತದಲ್ಲೇ ಹಿಂದುಳಿದಿದ್ದು. ದೆಲ್ಲಿ ತಂಡವು ಆರಂಭದಲ್ಲೇ ಅತ್ಯಂತ ವೇಗವಾಗಿ ಆಲೌಟ್ ಮಾಡಿಸಿತು. ಮೊದಲ 10 ನಿಮಿಷದಲ್ಲೇ ಬುಲ್ಸ್ ತಂಡ 8 ಪಾಯಿಂಟ್ಗಳಿಂದ ಹಿಂದುಳಿದಿತ್ತು. ಆರಂಭದಲ್ಲಿ ಹಿಂದುಳಿದ ಅಂತರವನ್ನು ಬುಲ್ಸ್ ಮತ್ತೆ ಹಿಡಿಯಲು ಸಾಧ್ಯವಾಗಲಿಲ್ಲ. ಫಸ್ಟ್ ಆಫ್ ಆಲ್ ಥರ್ಡ್ ಬಂದು ಆಶು ಮಲಿಕ್ನ ಅಸಾಧಾರಣ ದಾಳಿ. ದೆಲ್ಲಿ ತಂಡದ ಆಶು ಮಲಿಕ್ ಒಬ್ಬನೇ 15 ಅಂಕ ಗಳಿಸಿದ. ಅವನ ರೇಡ್ಗಳನ್ನು ಬುಲ್ಸ್ ರಕ್ಷಣೆಯವರು ತಡೆಯಲು ಸಾಧ್ಯವಾಗಲಿಲ್ಲ. ಪ್ರತಿಯೊಂದು ಸೂಪರ್ ರೇಡ್ ಬುಲ್ಸ್ಗೆ ಒತ್ತಡ ತಂದಿತು. ಫಸ್ಟ್ ಆಫ್ ಆಲ್ ಫೋರ್ತ್ ಬಂದು ಬುಲ್ಸ್ ರಕ್ಷಣಾ ದೌರ್ಬಲ್ಯ. ಸುರ್ಜೀತ್ ಸಿಂಗ್, ಫಜಲ್ ಅಟ್ರಾಚಲಿ, ಸೌರಭ್ ನಂದಲ್ ಮುಂತಾದ ದೆಲ್ಲಿ ರಕ್ಷಣೆಯ ಆಟಗಾರರು ಪ್ರಭಾವ ಬೀರಿಸಿದರು. ಆದರೆ ಬುಲ್ಸ್ ರಕ್ಷಣೆಯಲ್ಲಿ ನಿರಂತರ ತಪ್ಪುಗಳು ಜಾಸ್ತಿ. ದೆಲ್ಲಿ ರೇಡ್ಗಳಿಂದ ಮುಂಭಾಗದ ಟ್ಯಾಕಲ್ ಆಗಲಿಲ್ಲ. ಫಸ್ಟ್ ಆಫ್ ಆಲ್ ಫೈವ್ ಬಂದು ಒಂದೇ ಆಟಗಾರರ ಮೇಲೆ ಅವಲಂಬನೆ. ಬುಲ್ಸ್ ಪರ ಅಲಿರೆಜಾ ಮಿರ್ಜಾಯನ್ ಮಾತ್ರ ಸೂಪರ್ 10 ಪಡೆಯಲು ತಂಡವನ್ನು ಎಳೆಯಲು ಪ್ರಯತ್ನಿಸಿದರು. ಆದರೆ ಉಳಿದ ರೇಡರ್ಗಳಿಂದ ಸಹಾಯ ದೊರಕಲಿಲ್ಲ. ಒಬ್ಬರ ಮೇಲೆ ಅವಲಂಬನೆ ಇರುವುದು ಬುಲ್ಸ್ಗೆ ಕಷ್ಟ ತಂದಿತು. ಫಸ್ಟ್ ಆಫ್ ಆಲ್ ಸಿಕ್ಸ್ತ್ ಬಂದು ಡೆಲ್ಲಿ ತಂಡದ ಮಧ್ಯಂತರ ನಿಯಂತ್ರಣ. ಮೂರನೇ ಕ್ವಾರ್ಟರ್ ವೇಳೆಗೆ ದೆಲ್ಲಿ
17 ಪಾಯಿಂಟ್ ಮುನ್ನಡೆ ಗಳಿಸಿತ್ತು.
ಬುಲ್ಸ್ ಕೊನೆ ಹಂತದಲ್ಲಿ ರ್ಯಾಲಿ ಮಾಡಿ ಆಲೌಟ್ ಮಾಡಿಸಿದರೂ ಅಂತರ ಕಡಿಮೆ ಮಾಡಲು ಸಾಕಾಗಲಿಲ್ಲ. ಬೆಂಗಳೂರು ಬುಲ್ಸ್ ಸೋಲಿಗೆ ಪ್ರಮುಖ ಕಾರಣಗಳು: ಆರಂಭದ ಅಸ್ಥಿರತೆ, ಆಶು ಮಲಿಕ್ನ ಪ್ರಭಾವಿ ದಾಳಿ, ದುರ್ಬಲ ರಕ್ಷಣಾ ಆಟ ಮತ್ತು ಒಬ್ಬ ಆಟಗಾರರ ಮೇಲೆ ಹೆಚ್ಚು ಅವಲಂಬನೆ. ಕೊನೆಯ ಹಂತದಲ್ಲಿ ಬುಲ್ಸ್ ಹೋರಾಟ ತೋರಿದರೂ ಆರಂಭದ ದೊಡ್ಡ ಅಂತರವೇ ಸೋಲಿಗೆ ಕಾರಣವಾಯಿತು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನಲ್ಲಿ ಆಲ್ ಅಂತ ಪ್ರೆಸ್ ಮಾಡಿ.